Coco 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 ಬಾ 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 ಬಾ. ಎತ್ತೋದ್ವಪ್ಪ ಈ ಕೋಳಿಗಳು. ಅವಾಗ್ಲಿಂದ ನಾನು ಕೂಕೊಂಡ್ರು ಒಂದೇ ಒಂದ್ ಕೋಳಿ ಬರ್ತಿಲ್ಲ. ಈ ಹುಡುಗ ನೋಡಿದ್ರೆ ಒಂದ್ ಕೋಳಿ ಕಾಣ್ತಿಲ್ಲ ಕಣಜಿ ಅಂತ ಹೇಳ್ತಾನೆ. ನೋಡಿದ್ರೆ ಒಂದು ಕೋಳಿಗಳು ಕರೆದ್ರು ಬರ್ತಾನೆ ಇಲ್ಲ. ಏನು ಒಂದ್ ಕೋಳಿ ತಿಂದಾಕ್ಯಾವೋ ಏನ್ ಇರವಿ ಎಲ್ಲಾ ಕೋಳಿಗಳು ಏನ್ ತಿಂದಾಕ್ಯಾವೋ ಒಂದು ಗೊತ್ತಾಗ್ತಿಲ್ವಲ್ಲ ನನಗೆ. ಕೊಕೋ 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 ಬಾ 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 ಬಾ. ಕಣ್ ಬಿಡಜಿ, ಓದು ಕಣ್ ಬಿಡಜಿ, ಒಂದೇ ಒಂದ್ ಕೋಳಿಗಳಿಲ್ಲ ಕಣ್ ಬಿಡಜಿ, ಹೋಗ್ಬಿಟ್ಟು ಕಣ್ ಬಿಡುವ, ನನಗ್ ಗೊತ್ತಾಗೋಯ್ತು. ಇಲ್ಲ ಕಣಜಿ, ನೀನು ಹಿಂಗ್ ಕೂಕೊಂಡ್ರೆ ಬರಲ್ ಕಣಜಿ. ಬಾ ಮೊದ್ಲು ಹೋಗ್ಬಿಟ್ಟು ಅಲ್ಲೆಲ್ಲಾರು ರಾಗಿ ಬಾವಣೆ ಹತ್ರನ ಇಲ್ಲ ತಿಪ್ಪೆ ಹತ್ರನ ಎಲ್ಲ ಇರ್ತವೆ, ಬಾರಜಿ ಮೊದ್ಲು ಹೋಗ್ಬಿಟ್ಟು ಈ ಕಡೆ ಹೊಡ್ಕೊಂಬರ ಬಾರಜಿ ಹೋಗನು. ನೀನು ಕೊಕೋ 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 ಬಾ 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 ಅಂತ ಕರೆದ್ರೆ ಬರಲ್ ಕಣಜಿ ಅವು. ನಾನು ಅವಾಗ್ಲೇ ನಾನು ಕೂಕೊಂತಿದ್ದೀನಿ, ಕೇಳ್ಬೇಕಾದ್ರೆ ತಾತಂಗೆ ಒಂದ್ ಕೋಳಿಗಳು ಬರ್ತಿಲ್ಲ ಕಣಜಿ. ಬಾರಜಿ ಹೋಗಣ ಬಾರಜಿ ಮೊದ್ಲು. ಎಲ್ಲ ಎಲ್ಲ ಮಾಡೋದು ಪಾಪಲೇ, ಒಂದೇ ಒಂದ್ ಕೋಳಿ ಕಾಣಿಸ್ತಿಲ್ವಲ್ಲೋ. ಥೂ, ನಾನ್ ಹಾಳಾದವಳು ಸುಮ್ಕಾರು ಆಗ್ಲಿಲ್ಲ ಏನಿಲ್ಲ ಅತ್ಲಾಗ ಇವತ್ತು. ಏ ಬೇಜಾರಾಗ್ತಿತ್ತಲ್ಲ ಕುಂತು ಕುಂತು. ಹೋಗ್ ಬರೋಣ ಒಂದ್ ಗಳಿಗೆ ಇಲ್ಲಿ ನೇತ್ರಮ್ಮನ ಅಂತ ಹೋಗಿ ಒಂದ್ ಗಳಿಗೆ ಮಾತಾಡ್ಕೊಂಡು ಬರೋಣ. ಇನ್ನೇನು ಇವಾಜ್ ಮಂತಾವ್ಲೆ ಐತಲ್ಲ, ಇನ್ನೇನು ನೋಡ್ಕೊಂತಿರುತ್ತೆ ಮಂತಾವೆಲ್ಲ, ಹಸ್ಗಳಿಗೆಲ್ಲ ಮೇವ್ ಹಾಕೊಂಡು ಇರುತ್ತಲ್ಲ ಅನ್ಕೊಂಡ್ ನಾನು ಸುಮ್ನೆ ಹೋದ್ರೆ ನೋಡಪ್ಪ ಎಂತ ಕೆಲ್ಸ ಆಗೋಯ್ತು ಇವಾಗು. ಏನಪ್ಪ ಮಾಡೋದು ಇವಾಗು? ಅಯ್ಯ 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 ಅಯ್ಯ, ಇಷ್ಟ್ ದಿವಸ ಕಷ್ಟಪಟ್ಟು ಸಾಕಿದಕ್ಕೂನು ಒಂದೇ ಒಂದು ಇದನ್ನು ಸಿಗ್ದಂಗೆ ಹಾಳಾಗೋಯ್ತಲ್ಲ. ದಿನ ಹೆಂಗ ಮೊಟ್ಟೆ ಇಡೋ ಕೋಳಿಗಳು, ನಮ್ಮ ಹುಡುಗಂಗೆ ದಿನಾಲೂನು ಆಮ್ಲೆಟ್ ಅಂತೆ ಬೇಯಿಸ್ಕೊಡೋದು, ಅದೆಂತದ ಏನೇನೋ ಮಾಡ್ಕೊಂಡು ಮೊಟ್ಟೆ ಬೇಯಿಸ್ಕೊಂಡು ತಿನ್ನೋದು, ಅಪ್ಪ ಇಲ್ಲಂತೆ ಎಲ್ಲ ಮಾಡ್ಕೊಂಡು ತಿನ್ನೋನ್ ಹೆಂಗ. ಇವತ್ತಿಂದ ಹುಡುಗಂಗೆ ಏನ್ ಬೇಯಿಸ್ಕೊಡ್ಲಿ ನಾನು? ಕೋಳಿಗಳು ಒಂದೇ ಒಂದ್ ಕೋಳಿಗಳು ಇಲ್ವಲ್ಲ, ಏನಪ್ಪ ಮಾಡೋದು ಇವಾಗ? ಪಾಪ ಬಾರ್ಲಾ, ನೀನ್ ಹೇಳ್ದಂಗೆನೆ ಹೋಗಿ ಹುಡ್ಕೊಂಬರ ಬಾರಪ್ಪ, ಇನ್ನೇನ್ ಮಾಡೋದು? ಇಲ್ಲ ಒಂದು ಕೋಳಿಗಳು ಇರಲ್ಲ ಬಾ, ನೀನ್ ತಾತಂಗೆ ನೆಚ್ಕೊಂಡ್ ಬಿಟ್ಟು ಹೋಗ್ಬಿಟ್ರೆ ನೋಡಿ ಇಂಥ ಕತೆ ಆಗೋಯ್ತು. ಬಾ ಹೋಗೋಣ ಬಾ, ಹುಡ್ಕೊಂಬರ ಬಾರಪ್ಪ.
ಏಯ್, ನಿನ್ ಕಡೆ ಸುಮ್ಕೆ ಒಂದ್ರಿಟು. ಆಹಾ, ಆವಾಗ್ಲಿಂದ ನಾನು ನೋಡ್ತಿದ್ದೀನಿ, ಏನು ಅಜ್ಜಿನ ಮೊಮ್ಮಗ ಹೋಗಿರೋದು ಒಂದು ಕೋಳಿಗೆ ಏನು ಅಯ್ಯ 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 ಅಯ್ಯ, ಇಡೀ ಊರವ್ರಿಗೆಲ್ಲ ನಾನು ಕೂಗ್ ಕರಿತಿದ್ದೀರಲ್ರಿ. ಹಾ, ಏನೋ ದೊಡ್ಡದಾಗಿ ಗಲಾಟೆ ಮಾಡ್ತಿರ್ಬೇಕನ್ಬೇಕು ನೀವು ಆಡ್ತಿರೋದು ನೋಡ್ರಿ. ಅಜ್ಜಿಗೂ ಮೊಮ್ಮಗುನು ಹಂಗ ಆಡ್ತಿದ್ದೀರಮ್ಮ, ನಾನು ನೋಡೋವರೆಗೆ ನೋಡ್ತಿದ್ದೀನಿ. ಹಾ, ಒಂದ್ ಕೋಳಿಗೋಸ್ಕರ ಹಂಗ ಆಡೋದು, ಯಾರು ಅಕ್ಕಪಕ್ಕದವ್ರು ಏನಂತಾರೆ? ಹಾ, ಏನು ಏನ್ ನಮ್ದೇ ಕೋಳಿ ತಿಂದಾಯ್ತು ಆ ನಾಯಿ, ಏನ್ ಬೇರೆಯವ್ರದ್ದು, ಏನ್ ಊರಲ್ಲಿ ನಮ್ದು ಒಬ್ರದೇನೆ ಕೋಳಿ ಇರೋದು, ಬೇರೆಯವ್ರದ್ದು ಯಾರ್ದು ಇಲ್ವಾ? ಹಾ, ಅಯ್ಯ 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 ಅಯ್ಯ, ಒಂದ್ರಿಟ್ಟು ಸಮಾಧಾನ ನೀ ಇಲ್ವಲ್ಲೇ ನಿಮ್ಗೆ? ಹ್ಞೂ, ಬೇರೆ ಯಾರ್ದಾರ ಕೋಳಿ ಆಗಿದ್ರೆ ಏನ್ ಮಾಡ್ತೀರಾ ನಮ್ ಕೋಳಿ ಬಂದ್ರೆ? ಒಂದ್ರಿಟ್ಟು ಸಮಾಧಾನದಿಂದ ನೋಡ್ ನಡಿ, ಅದ್ಯಾಕೆ ಹಿಂಗ ಆಡ್ತೀಯ? ಈ ಹುಡುಗನ್ ಮಾತು ಕೇಳ್ಕೊಂಬಿಟ್ಟು ನೀನು ಒಳ್ಳೆ ಇದಾಡಂಗ ಆಡ್ತಿದ್ಯಲ್ಲೇ, ಒಂದ್ರಿಟ್ಟು ಸಮಾಧಾನ ಇಲ್ವೇನೆ ನಿನಗೆ? ಹಾ, ನಾನು ಆವಾಗ್ಲಿ ನಾನು ನೋಡೋವರೆಗೆ ನೋಡ್ತಿದ್ದೀನಿ.
ತಾತ ಸುಮ್ಮಗ್ ನಿನ್ಕ ತಾತ, ನಿನ್ಗೇನ್ ಗೊತ್ತು? ಓ ಪಾಪ ಅಜ್ಜಿ ಕಷ್ಟಪಟ್ಟು ಸಾಕಿರೋದು ಅದ್ರ ಕಷ್ಟ ಅಜ್ಜಿಗ್ ಮಾತ್ರ ಗೊತ್ತೈತೆ, ನಿನ್ಗೇನ್ ಗೊತ್ತು? ಅಜ್ಜಿ ಹೊಟ್ಟೆ ಉರಿತಿರೋದು. ನೀನೇನ್ ಸಾಕಿದ್ರೆ ನಿನ್ಗೂ ಗೊತ್ತಾಗ್ತಿತ್ತು. ಪಾಪ ನಮ್ಮ ಅಜ್ಜಿ ದಿನಾಲೂನು ಅಕ್ಕಿ ನುಚ್ಚು ರಾಗಿ ಎಲ್ಲ ಹಾಕ್ಬಿಟ್ಟು ಬೂಸದ್ ನೀರೆಲ್ಲ ಕೊಟ್ಟು ಕೊಟ್ಟು ಎಷ್ಟು ಚೆನ್ನಾಗಿ ಸಾಕೈತಂತ ನಮ್ಮ ಅಜ್ಜಿಗ್ ಮಾತ್ರ ಗೊತ್ತು ಪಾಪ ಕಷ್ಟಪಟ್ಟಿರೋದು. ನಮ್ಮ ಅಜ್ಜಿ ಹೊಟ್ಟೆ ಉರಿತೈತೆ. ನೀನ್ ಮಾತ್ರ ನೀನು ದೊಡ್ಡದಾಗ್ ಮಾತಾಡ್ತೀಯ. ನೋಡ್ದೇನಜ್ಜಿ, ಕೇಳಿಸ್ಕೊಂಡ ಈ ತಾತ ಹೆಂಗ್ ಮಾತಾಡ್ತೈತಂತ? ಈ ತಾತನಿಂದಾನೇ ಕಣಜ್ಜಿ ಎಲ್ಲ ಆಗಿದ್ದು. ಈ ತಾತ ಕರೆಕ್ಟ್ ಆಗಿ ನೋಡ್ಕೊಂಡ್ಬಿಟ್ಟಿದ್ರೆ ಇವತ್ತು ನಾಯಿಗಳು ಆ ಕಡೆ ಈ ಕಡೆ ಬಂದಿರೋದೆಲ್ಲ ನೋಡು ಕಳ್ಸಿದ್ರೆ ಸುಮ್ನಾಗೋದು ಹೆಂಗ? ಈ ತಾತ ನೋಡ್ಕೊಂಡಿಲ್ಲ ಕಣಜ್ಜಿ, ಅಲ್ಲಿ ಇಲ್ಲಿ ಮಾತಾಡ್ಕೊಂಡ್ ಬರಕ್ ಹೋಗ್ಬಿಟ್ಟೈತೆ. ಈ ತಾತನಿಂದಾನೇ ಕಣಜ್ಜಿ ಕೋಳಿ ಇಲ್ದಂಗ ಆಗಿರೋದು ಇವತ್ತು.
ನೋಡು ನೋಡಿ ಹುಡುಗು ಹೇಳೋದ್ ನೋಡಪ್ಪ, ಪರವಾಗಿಲ್ಲ ಕಳ ನೀನು ಒಂದ್ರೇಟು. ಅಲ್ಕಳ ಪಾಪ ನಾನೆಲ್ಲ ಮಾಡಿದೆ. ಓ ನಾಯಿಗ ಬಂದ್ಬಿಟ್ಟು ಆ ಕೋಳಿನ ಎತ್ಕೊಂಡೋಗ್ಬಿಟ್ಟು ತಿಂದಿರೋದಕ್ಕೆ ನಾನೆಲ್ಲ ಮಾಡಿದ್ದೀನಿ, ನನ್ನ ಮೇಲೆ ರೇಗಾಡ್ತಿದ್ದೀರ ನೀನು ನಿಮ್ಮ ಅಜ್ಜಿ. ಪರವಾಗಿಲ್ಲ ಕಣ್ರಲ್ಲ ನೀವು ಒಂದ್ರೇಟು. ಆ ಯಾರು ತಪ್ಪು ಮಾಡ್ಲಿ ಏನಾರ ಆಗ್ಬಿಡ್ಲಿ, ನನ್ನ ಮೇಲೆ ರೇಗಾಡ್ತಿರಲ್ರು ನೀನು ನಿಮ್ಮ ಅಜ್ಜಿನೂ. ಓಹೋ ಪರವಾಗಿಲ್ಲ ಕಳ್ಳ ನೀವು ಅಂತಾರ. ಆ
ಮತ್ತೆ ನೀನ್ ನೋಡ್ಕೊಂಡಿದ್ದಿದ್ರೆ ಹಿಂಗೆಲ್ಲ ಆಗ್ತಿತ್ತಾ? ಪಾಪ ನಮ್ಮ ಅಜ್ಜಿ ಏನೋ ಒಂದ್ ಗಳಿಗೆ ಎಲ್ಲ ಮಾತಾಡ್ಕೊಂಡ್ ಬರಕ್ ಹೋಗೈತೆ, ಒಂದ್ರಿಟು ನೀನೇ ನೋಡ್ಕೋಬೇಕಿತ್ತು. ಬಾರ್ಲ ಪಾಪ, ಬಾರ ಈ ಕಡೆ. ನಿಮ್ ತಾತ ನಿನ್ನೇನ್ ಹೇಳ್ತೀಯ, ಬಾ ಈ ಕಡೆ. ನಿನ್ ತಾತಂಗೆ ಇವೆಲ್ಲ ಮನೆ ಮಠ ಅನ್ನೋ ಜ್ಞಾನ ಇದ್ದಿದ್ರೆ ಇವೆಲ್ಲ ಯಾಕಾಗ್ತಿತ್ತು ಕಣ ಬಾ. ನಾನ್ ಕಷ್ಟಪಟ್ಟು ಸಾಕಿರೋಳಿಗೆ ಹೊಟ್ಟೆ ಉರಿತಿರೋದು ನನಗ್ ಮಾತ್ರ ಗೊತ್ತಾಗ್ತೈತ್ ಬಾ. ನಿಮ್ ತಾತಂಗೇನು ಬೆಳಗಿಂದ ಸಂಜೆ ಗಂಟ ಆ ಅಂಗಡಿ ಮಂತ ಕೂತ್ಕೊಂಡ್ಬಿಟ್ಟು ಲಾ ಹೊಡಿಯೋದು ಒಂದ್ ಬಿಟ್ಟು ಇನ್ನೇನು ಬರಲ್ಲ ಕಣ ಬಾ. ಮಂತಾವ ಒಂದ್ ಸ್ವಲ್ಪ ಹಸುಗಳೇನಾಗ್ತೈತೆ, ಕರುಗಳೇನಾಗ್ತಿದಾವೆ, ಕೋಳಿಗಳು ಅವು ಇವು ಮನೆ ಕೆಲ್ಸನೋ ನೋಡು. ಆ ಫಿಲ್ಟರ್ ನೀರು ಬೆಳಿಗ್ಗೆ ಖಾಲಿ ಆಗೈತೆ, ಬೆಳಿಗ್ಗೆಯಿಂದ ಒಂದ್ ತೊಟ್ಟು ಕುಡಿಯಕ್ ನೀರಿಲ್ಲ ಮನೇಲಿ. ಹೋಗ್ಬಿಟ್ಟು ನೀಟ್ಗೆ ಇಟ್ಕೊಂಬಾರಜ, ನೀರ್ ಇಟ್ಕೊಂಬಾರಜ ಅಂತ ಹೇಳಿದ್ರೆ ಅಲ್ಲಿ ಹೋಗಿ ಅಂಗಡಿ ತವ ಬೆಳಗಿಂದ ಸಂಜೆ ಗಂಟ ಮಾತಾಡ್ಕೊಂಡ್ ಬರಕ್ ಹೋಗುತ್ತೆ. ಮನೆ ಕೆಲ್ಸ ಒಂದೇ ಒಂದ್ ಕೆಲ್ಸ ಮಾಡಲ್ಲ. ಹಿಂಗೆ ನೀನ್ ಮಾಡೋದು, ನಿನ್ನಿಂದಾನೇ ಎಲ್ಲ ಅಧ್ವಾನ ಆಗ್ತಿರೋದು ಇವೆಲ್ಲ.
ಅಯ್ಯೋರ್ ಮನ್ಕಾಯುವಾಗ ಹೋಗತ್ಲಾಗಿ ಅಜ್ಜಿನೂ ಮೊಮ್ಮಗ ಆಡ್ತಿರೋದ್ ನೋಡದ್ಲಿ. ಅಲ್ಕಂಡ್ಲ ಪಾಪ ಆ ನಾಯಿ ಬಂದ್ಬಿಟ್ಟು ಎತ್ಕೊಂಡು ಹೋಗಿರೋದಕ್ಕೆ ನನ್ನ ಮೇಲೆ ರೇಗಾಡ್ತಿದ್ದೀರಲ್ರು ನೀವು ಅಜ್ಜಿ ಮೊಮ್ಮಗು. ನಾನೇನ್ರಲ್ಲ ತಪ್ಪು ಮಾಡಿದೀನಿ ಅಂತದನ್ನ? ಆ ನಾನೇನು ಕೋಳಿ ನೋಡ್ಕೊಂತೀನಂತ ಏನಾರು ಹೇಳೋಗಿದ್ನ ನಿಮ್ಗೆ? ಆ ನಿಮ್ಮ ಅಜ್ಜಿ ಮಂತಾವ್ ಇರ್ಬೇಕಿತ್ತು, ನೋಡ್ಕೋಬೇಕಿತ್ತಪ್ಪ ಸಾಕಿರೋ ಕೋಳಿಗಳನ್ನ. ಅಲ್ಕಳ್ಳ ಬೆಳಗ್ಗೆ ಇನ್ನು ನಾನು ಬಂದಾಗ ಕೋಳಿ ಮೊಟ್ಟೆ ಇಡಕ್ ಬಂದಿತ್ತಲ್ಲ, ತಿರ್ಗಾ ಮತ್ತೆ ಕೋಳಿಗಳೆಲ್ಲ ಮಂತಾವ್ಲ ಇದ್ದು ಅದೇ ಯಾವಾಗ ಬಂದ್ಬಿಟ್ಟು ನಾಯಿ ಹೊತ್ಕೊಂಡು ಹೋಯ್ತು. ಲೇ ಪಾಪ ನೀನ್ ಕರೆಕ್ಟಾಗಿ ಹೇಳು, ನಮ್ ಕೋಳಿ ನೋಡಿದ್ಯಾ ಏನ್ ಬೇರೆ ಕೋಳಿ ನೋಡಿದ್ಯಾ? ಹಾ ನೀನು ಸುಮ್ಕೆನೆ ಬಂದ್ಬಿಟ್ಟು ನೀನು ಅದು ಇದು ಹೇಳ್ಬಿಟ್ಟು ತಲೆ ಕೆಡಿಸ್ಬೇಡ ನೀನು, ಇವಾಗ್ಲೇ ಹೇಳ್ತಿದ್ದೀನಿ ನೋಡು ನಿನ್ಗೆ.
ಅದು ನಿನ್ಗೆ ಆಗ್ತಾತ ನಾನ್ ಸುಳ್ಳು ಹೇಳೋಣ ಬಾ, ಬೇಕಾದ್ರೆ ನೀನೇ ನೋಡು. ಅವಾಗ್ಲೇ ನಾನು ಮತ್ತೆ ಅಜ್ಜಿ ಕೋಳಿಗೆ ಕೊಕೋ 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 ಅಂತ ಕರಿತಿದ್ದನ್ನು ಎಲ್ಲಿ ಬರ್ತಾನಿಲ್ಲ ಒಂದೇ ಒಂದ್ ಕೋಳಿಗಳುನು. ಒಂದೇ ಒಂದ್ ಕೋಳಿ ಕರೆದ್ರು ಬರ್ತಿಲ್ಲ ಅಂತ ನಾವು ತಲೆ ಕೆಡಿಸ್ಕೊಂಡು ಕುಂತಿದೀವಿ ನಾನು ಅಜ್ಜಿ. ಈ ತಾತ ನೋಡಿದ್ರೆ ಸುಳ್ಳು ಹೇಳ್ತಿದ್ಯಾ ಅಂತ ಹೇಳ್ತೈತೆ ನೋಡಜ್ಜಿ. ಈ ತಾತ ನೋಡಜಿ ಬರೀ ಉದಾಸೀನ ಕಣಜ್ಜಿ. ತಲೆನೇ ಕೆಡಿಸ್ಕೊಳಲ್ಲ ಕಣಜ್ಜಿ ಒಂದ್ ಈಟುನು.
ಬರ್ಲ ಪಾಪ, ಬಾರೋ. ಇಲ್ಲಿ ಮಾತಾಡ್ಕೊಂಡ್ ನಿಂತ್ಕೊಂಡ್ಬಿಟ್ರೆ ಆಗಲ್ ಕಣ ಬಾ. ಕೋಳಿ ಹುಡ್ಕೊಂಡು ಹೋಗೋಣ ಬಾ ಇವಾಗ. ಅದೆಲ್ಲಿದಾವೋ ಏನೋ ಒಂದು ಗೊತ್ತಿಲ್ಲ, ಅದೆಷ್ಟು ನಾಯಿಗಳು ತಿಂದ್ಬಿಟ್ಟಾವೋ. ಬಾ ಹುಡ್ಕೊಂಡು ಹೋಗೋಣ ಬಾ, ಇನ್ನೇನು ಮಾಡೋಣ ಅತ್ಲಾಗಿ. ನಿಮ್ ತಾತನ್ ಬಿಟ್ಟೋಗಿದ್ದೆ ಮೊದ್ಲನೇ ತಪ್ಪಾಗೋಯ್ತು ಬಾ ನನ್ಗೆ. ನಾನ್ ಇನ್ನೇನು ಇಲ್ಲೇ ಮನೆ ಹತ್ರ ಅಕ್ಕಪಕ್ಕದಲ್ಲೆಲ್ಲ ಮೇವು ತಿನ್ಕೊಂಡು ಆರಾಮಾಗಿ ಇರ್ತಾವಲ್ಲ ಅನ್ಕೊಂಡು ನಾನು ಸುಮ್ಕು ಆಗ್ಬಿಟ್ಟೆ. ಬಾ, ನನಗೆ ಮುಂಚಿತವಾಗ್ಲೇ ಗೊತ್ತಿದ್ರೆ ನಾನು ಎಲ್ಲಿ ಹೋಗ್ತಿದ್ದೆ ನಿಮ್ ತಾತನ ಮೇಲೆ ಬಿಟ್ಟುಬಿಟ್ಟು. ಬಾ ಹೋಗೋಣ ಬಾ, ಇನ್ನೇನು ಮಾಡೋಣ. ನಾನು ಆ ಕಡೆ ಆ ರಾಗಿ ಬಾವಣೆ ಆ ತಿಪ್ಪೆ ಹತ್ರ ಎಲ್ಲ ಹುಡ್ಕೊಂಬರ್ತೀನಿ, ನೀನು ಒಂದ್ರಿಟ್ಟು ಅಕ್ಕಪಕ್ಕ ಎಲ್ಲಾರ ಇರ್ತಾವೇನು ಹುಡ್ಕೊಂಬರುವಂತೆ ಬಾರಪ್ಪ, ಹೋಗೋಣ ಬಾ. ಇಲ್ಲಿ ನಿಂತ್ಕೊಂಡ್ಬಿಟ್ರೆ ಸಿಗಲ್ ಕಣ ಬಾರೋ. ಹೆಂಗ ದಿನಾಲು ಒಂದೊಂದು ಮೊಟ್ಟೆ ಎಲ್ಲ ಬೇಯಿಸ್ಕೊಡ್ತಿದ್ದೆ, ಬಾ ಹೋಗ್ಬಿಡ್ತು. ಇನ್ನು ಯಾವಾಗ ಸಾಕೋದು ಏನು. ಹೆಂಗ ಮೊಟ್ಟೆಗಳೆಲ್ಲ ಇಡ್ತಿದ್ದು, ಕಾವಿ ಕೂರ್ಸತ್ಲಾಗಿ ಪಿಲ್ಲೇನಾರ ತಕ್ಷಣ ಅಂತ ನಾನು ಯೋಚನೆ ಮಾಡಿದ್ದೆ. ಇನ್ನೆಲ್ಲಿ ಇಲ್ಲ, ಒಂದು ಕೋಳಿಗಳು ಕಾಣಿಸ್ತಿಲ್ಲ, ಎಲ್ಲಾ ಕೋಳಿಗಳು ಕಣ್ಣಿಗೆ ಕಾಣದಾಗ ಹೋಗ್ಬಿಟ್ಟು ಕಣ ಬಾ. ನೋಡೋಣ ಅದ್ ಯಾರ್ ಕಣ್ ಬಿತ್ತೋ ಏನೋ ನಮ್ ಕೋಳಿಗಳ ಮೇಲೆ ಒಂದೇ ಒಂದ್ ಕೋಳಿ ಇಲ್ದಂಗ ಆಗ್ಬಿಡ್ತಲ್ಲಪ್ಪ. ಏನಪ್ಪ ಮಾಡೋದು ಇವಾಗ? ಅಜ್ಜಿ ಟೋಟಲ್ ನಮ್ ಕೋಳಿಗಳು ಎಷ್ಟಜ್ಜಿ ಇದ್ದಿದ್ದು? ಒಂದೇನಜ್ಜಿ ಹುಂಜ ಇದ್ದಿದ್ದು, ಒಂದ್ ಹುಂಜ, ಎರಡು ಮೊಟ್ಟೆ ಇಡೋ ಕೋಳಿ ಅಷ್ಟೇನಜ್ಜಿ ಇದ್ದಿದ್ದು? ನೋಡು ನೋಡು ನೀನು ಮಾತಾಡೋ ನೋಡು. ನೀನು ಒಂಥರ ನಿಮ್ ತಾತನಂಗೆ ಕಳ್ಳ ನಿನ್ಗೆ. ಅಲ್ ಕಣೋ, ಎರಡು ಹುಂಜ ಕೋಳಿ ಇದ್ದಿದ್ದು, ಮೂರು ಮೊಟ್ಟೆ ಇಡೋ ಕೋಳಿಗಳು ಇದ್ದಿದ್ದು, 5 ಕೋಳಿ ಇದ್ದಿದ್ದು, 5 ಕೋಳಿಗಳು ಒಂದೇ ಒಂದ್ ಕೋಳಿ ಕಾಣ್ತಿಲ್ಲ ಅಂತ ನಾನು ಯೋಚನೆ ಮಾಡ್ತಿದೀನಿ. ಒಂದೇ ಒಂದು ಹುಂಜ ಕೋಳಿ ಏನಜ್ಜಿ ಇರೋದು ಅಂತ ಕೇಳ್ತಾ ನೀನು ಹುಡುಗ ನೋಡಿದ್ರೆ. ಬಾ ಮೊದ್ಲು ಹೋಗೋಣ. ಹೋಗ ನಡಿಯಜ್ಜಿ, ಹೋಗ ನಡಿಯಜ್ಜಿ.
ಇವರ ಅಜ್ಜಿ ಮೊಮ್ಮಗನ ಜೊತೆ ನಾನು ಹೋದ್ರೆ ನನಗೂ ತಲೆ ಕೆಟ್ಟೋಗ್ಬಿಡುತ್ತತ್ಲಾಗಿ. ಹ್ಞೂ, ಏನ್ ಕೋಳಿ ಏನ್ ನಾಯಿ ತಿಂದಾಕಾಯ್ತೋ ಏನ್ ಬೇರೆ ಯಾರ್ದಾರ ಕೋಳಿ ತಿಂತೋ ಒಂದು ಗೊತ್ತಿಲ್ಲ. ಅದರಲ್ಲಿ ಬಂದ್ಬಿಟ್ಟು ಈ ಹುಡುಗ ಹೇಳಿದ್ದಕ್ಕೆ ಅವ್ರ ಅಜ್ಜಿ ಕೇಳ್ಕೊಂಡು ಹೋಗ್ತಿರೋದಕ್ಕೂ ಇಬ್ರಾಲ್ಗೂ ಸರಿಯಾಗ್ಬಿಟ್ಟೈತತ್ಲಾಗಿ. ಹ್ಞೂ, ಇವ್ರು ಆಡ್ತಿರೋದು ನೋಡ್ಬಿಟ್ಟು ಇಡೀ ಊರವರೆಲ್ಲಾನು ಹುಡ್ಕೊಂಬಂದ್ಬಿಡ್ಬೇಕು, ಏನಾಯ್ತೋ ಭಗವಂತ, ಅದೇನ್ ಗಲಾಟಿನೋ ಅನ್ಕೊಂಡು ಹಂಗ ಆಡ್ತಿದಾರೆ ಅಜ್ಜಿ ಮೊಮ್ಮಗ. ಅವಾಗ್ಲಿಂದ ನೋಡ್ತಿದೀನಿ. ಹ್ಞೂ, ಇವ್ರ ಜೊತೆ ಹೋಗ್ಬಿಟ್ರೆ ನನಗೂ ತಲೆ ಕೆಟ್ಟು ಹೋಗ್ಬಿಡುತ್ತೆ. ನಾನು ಒಂದ್ ಗಳಿಗೆ ಕುತ್ಕೊಂತೀನಿ, ಏನಾರ ಮಾಡ್ಕೊಳ್ಳಿ, ನನ್ಗೇನಾಗ್ಬೇಕಾಯ್ತೆ. ಹ್ಞೂ, ನಾನು ಅವಾಗ್ಲಿಂದ ನಾನು ನೋಡ್ತಿದ್ದೀನಿ, ಸುಮ್ಕಿರ್ರಿ ಕೋಳಿ ಬರುತ್ತೆ ಎಲ್ಲಾರ ಬೈಲಲ್ಲೆಲ್ಲಾರು ಮೇಯ್ಕೊಂಬರ್ಕ ಹೋಗಿರ್ಬೇಕು, ಬರೋದ್ ಸುಮ್ಕಿರ್ರಿ ಅಂತ ಹೇಳಿರೆ ಅಲ್ಲ, ಒಂದ್ ಕೋಳಿ ಏನಾರು ಆದ್ರೆ ಏನೋ ಅನ್ನನಪ್ಪ, 5 ಕೋಳಿನೂ ಕಾಣಿಸ್ತಿಲ್ಲ ಅಂದ್ರೆ ಎತ್ಲಾಗ ಹೋಗಿರ್ತವೆ ಮೇವ್ಗಿವ್ ಮೇಯ್ಕೊಂಬರೋದಕ್ಕೆ. ಇವ್ರ ಮಂತವಲೇ ಇರುತ್ತ. ಅಯ್ಯ ಅಯ್ಯ ಅಯ್ಯ, ಅದ್ ಯಾಕೆ ಹಿಂಗ ಆಡೋದ್ ಕಲ್ತೈತೋ ಈ ಅಜ್ಜಿನೂ. ಈ ಅಜ್ಜಿಗೂ ಒಂದ್ ರೇಟ್ ಸಮಾಧಾನ ಇಲ್ಲ. ನಾನು ಬಡ್ಕಣ್ತೀನಿ, BP sugar ಇರೋರು ಒಂದ್ ರೇಟು ಸಮಾಧಾನದಿಂದ ಇರಬೇಕು, ಹಿಂಗೆಲ್ಲ ಕಿರ್ಚಾಡ್ಬಾರ್ದು. ಹ್ಞೂ, ತಕ್ಷಣ ಹಿಂಗೇನೆ ಹಿಂಗೆಲ್ಲ ಜೋರ್ ಜೋರಾಗಿ ಮಾತಾಡಬಾರ್ದು, ಸಮಾಧಾನದಿಂದ ಇರೇ ಇರೇ ಅಂತ ಬಡ್ಕಣ್ತೀನಿ. ನನ್ನ ಮಾತೇ ಕೇಳಂಗಿಲ್ಲ. ಅಯ್ಯ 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 ಅಯ್ಯ, ಏನಾರ ಮಾಡ್ಕೊಳ್ರಿ ಹೋಗ್ರಿ. ಓಹೋ, ನನಗೂ ತಲೆ ಕೆಟ್ಟೋಗ್ಬಿಟ್ಟೆ ನಿಮ್ ಸವಾಸ್ ಮಾಡಿ ಮಾಡಿ ಅತ್ಲಾಗಿ.
ಅಜಯ್ ಅಜಯ್, ಅಲ್ಲಿ ನೋಡಜ್ಜಿ, ಅಲ್ಲಿ ನೋಡಜ್ಜಿ, ನೀನ್ ನೋಡಿ ಅಷ್ಟೊಂದ್ ತಲೆ ಕೆಡಿಸ್ಕೊಂಡ್ಬಿಟ್ಟು ಕೋಳಿ ಹುಡ್ಕೊಂಬರೋದಕ್ಕೆ ಅಲ್ಲಿ ಹೋಗ್ತಿದ್ಯಾ ನೋಡಲಿ. ತಾತ ನೋಡು ಎಷ್ಟ್ ಆರಾಮಾಗಿ ಹೋಗ್ಬಿಟ್ಟು ಜಟ್ಟಿ ಮೇಲೆ ಹೆಂಗ್ ಕುಂತೈತ್ ನೋಡಜ್ಜಿ, ಅಲ್ಲಿ ಕಟ್ಟೆ ಹತ್ರ ನೋಡು ನೋಡು ಒಂದ್ರೀಟು. ಈ ತಾತನಿಂದಾನೇ ಕಣಜ್ಜಿ ಆಗಿದ್ದು, ಕರ್ಕಳಜ್ಜಿ ಆ ತಾತಂಗೂ ಕರ್ಕ. ಹುಡುಕ್ಲಿಕ್ಕ ಕರ್ಕ. ಇನ್ನೊಂದ್ ದಿವಸ ಹಿಂಗ್ ತಪ್ಪು ಮಾಡ್ಬಾರ್ದು. ಆ ತಾತನಿಂದಾನೇ ಎಲ್ಲ ಆಗಿದ್ದು, ಕರಿಯಜ್ಜಿ ನೀನೆ.
ಎಲೇ ಬಾರ್ಲ ಪಾಪ, ನಿಮ್ ತಾತಂಗವೆಲ್ಲ ಜ್ಞಾನ ಇಲ್ಕಣ ಬಾರೋ. ಹ್ಞೂ, ಹೋದ್ರೆ ಹೋಗುತ್ತಂತ ಹೇಳೋದು ಬಾ. ಹ್ಞೂ.
ಹ್ಞೂ ಕಣೆ, ಅಲ್ ಕಣೆ, ಕುಯ್ಕೊಂಡು ತಿಂತೀನಿ ಕೋಳಿನ ಅಂತ ಹೇಳಿರೇ ಬೇಡ ಕಣ್ ಸುಮ್ಮನಿರೋಜು. ಹ್ಞೂ, ಹುಂಜ ಇರ್ಲಿ ಕೋಳಿ ಇರ್ಲಿ ಮೊಟ್ಟೆ ಇಡೋ ಕೋಳಿಗಳು ಇರ್ಲಿ ಇರ್ಲಿ ಅಂತ ಒಂದೇ ಒಂದು ಕುಯ್ಕೊಂಡು ತಿನ್ನೋದಕ್ಕೆ ಬಿಡ್ಲಿಲ್ವಲ್ಲ ನನಗೆ. ಹಾ, ಒಟ್ಟೂರದಂಗಿರುತ್ತ ನೀವೆಲ್ಲ ಮಾಡೋದು ಮಾತ್ರ ಸರಿ ಹಂಗಾರೆ. ಹ್ಞೂ, ನಾನೇನು ಕಾಯ್ಕೊಂಡಿರ್ಬೇಕಿತ್ತ ಹಂಗಾರೆ ಕೋಳಿಗಳ್ನ? ಹಾ, ಕುಯ್ಕೊಂಡು ತಿಂತೀನಿ ಕಣೆ ಒಂದಾದ್ರೂ ಕೋಳಿಗಳ್ನ. ನಾಟಿ ಕೋಳಿಗಳು ಬಲು ಚೆನ್ನಾಗಿರುತ್ತೆ ಕಣೆ. ಹಾ, ಎಲ್ಲ ಇದು ಭಾಳ ಚೆನ್ನಾಗಿರುತ್ತೆ. ಎಲ್ಲ ಮಸಾಲೆ ಎಲ್ಲ ಹಾಕ್ಬಿಟ್ಟು ಕೋಳಿ ಸಾಂಬಾರು ಮಾಡ್ಕೊಂಡು ತಿಂದ್ರೆ ಬಲು ಚೆನ್ನಾಗಿರುತ್ತೆ ಅಂತ ಬಡ್ಕಂಡೆ ನಾನು. ಹ್ಞೂ, ಮೊಟ್ಟೆ ಇಡೋ ಕೋಳಿಗಳ್ನ ಒಂದಾದ್ರೂ ಕುಯ್ಕೊಂಡು ತಿಂತೀನಿ ಕಣೆ ಅಂತ ಬಿಟ್ರ ನೀವು? ಬಿಡ್ಲಿಲ್ಲ ನನಗೆ. ಒಂದೇ ಒಂದು ಕೋಳಿ ತಿನ್ನೋದಕ್ಕೆ ಬಿಟ್ರ ನೀವು? ಅಜ್ಜಿ ನನ್ನ ಮೊಮ್ಮಗ ಇದಿರಲ್ಲ, ಕೋಳಿ ಕುಯ್ಕೊಂಡು ತಿಂತೀಯ, ಬೇಕಾದ್ರೆ ಹೋಗ್ಬಿಟ್ಟು ಅಂಗಡಿಲಿ ಹೋಗಿ ಕುಯ್ಸ್ಕೊಂಬಂದು ತಿನ್ನು ನೀನು ಅಂತ ಎಲ್ಲ ಬೈದು ಹೇಳಿ ಇವಾಗ ಒಂದೇ ಒಂದು ಕೋಳಿ ಇಲ್ದಂಗೆ ಮಾಡಿಬಿಟ್ರಿ ನೀವು. ಹ್ಞೂ, ಇವಾಗ ನನ್ನ ಮೇಲೆ ರೇಗಾಡ್ತೀರಾ? ಹೋಗ್ರಿ, ಅಜ್ಜಿ ನನ್ನ ಮೊಮ್ಮಗ ಇಬ್ರಾಳು ಹುಡ್ಕೊಂಬರ್ರಿ ಹೋಗ್ರಿ. ನನಗಂತೂ ಕರಿಯಕ್ ಬರ್ಬೇಡ್ರಿ ನೀವು. ಹ್ಞೂ, ನಿಮ್ ಜೊತೆ ಬಂದು ಬಂದು ನನಗೂ ಸಾಕಾಗ್ಬಿಟ್ಟೈತೆ.
ಇದ್ಯಾಕ್ ಮಾಮ? ಮಾಮ ಯಾಕ್ ಮಾಮ ಹಿಂಗ್ ಕಿರ್ಚಾಡ್ತಿದ್ದೀರೋ? ಥೋ, ಹೋಗ್ರಿ ಅತ್ಲಾಗಿ. ಏನಾಯ್ತು ಮಾಮ? ನಾನ್ ಬಟ್ಟೆ ತೊಳಿತಿದ್ದವಳು, ಇದೇ ಯಾಕಪ್ಪ ನಮ್ಮ ಅತ್ತೆ ಮಾಮ ಹಿಂಗೆ ಜೋರ್ ಜೋರಾಗಿ ಮಾತಾಡ್ತೀರಲ್ಲ ಅಂತ ಓಡ್ ಬಂದೆ ಕಣ ಮಾಮ ಒಂದೇ ಉಸ್ರಿಗೆ. ಏನಾಯ್ತು ಮಾಮ? ಹ್ಞೂ, ಯಾಕ್ ನೀನು ಅತ್ತೆ ಯಾಕ ವಾಸಾಡ್ತಿದ್ದೀರಾ? ಏನಾಯ್ತು ಮಾಮ? ಅತ್ತೆ ಯಾಕತ್ತೆ, ಯಾಕೆ ಏನಾಯ್ತು? ಹಾ, ನಾನ್ ಹೇಳ್ತೀನಿ ಕಣ್ ತಡಿಯಮ್ಮ. ಹ್ಞೂ, ತಾತನೊಂದು ಅಜ್ಜಿ ಏನು ಗೊತ್ತೇನಮ್ಮ ಜಗಳ ಆಡ್ತಿರೋದು? ಯಮ್ಮ, ನಮ್ದು ಕೋಳಿ ಇತ್ತಲ್ಲಮ್ಮ, ಮೊಟ್ಟೆ ಇಡೋ ಕೋಳಿ, ಒಂದ್ ಕಾಣಿಸ್ತಿಲ್ಲ ಕಣಮ್ಮ. ಹ್ಞೂ, ನಾನು ಅತ್ಲಾಗಿಂದ ಬರ್ಬೇಕಾದ್ರೆ ನೋಡ್ದೆ ಕಣಮ್ಮ, ಅಲ್ಲಿ ಆ ರೋಜನ್ ಮನೆ ಇತ್ತಲ್ಲ, ಅಲ್ಲಿ ಆ ಕೋಳಿನ ನಮ್ಮ ಯಾರ್ದೋ ನಾಯಿ ಬಂದ್ಬಿಟ್ಟು ಎಲ್ಲ ಪುಕ್ಕ ಎಲ್ಲ ಬಿಟ್ಬಿಟ್ಟು ಎಲ್ಲ ಕೋಳಿನ ತಿಂತಿತ್ತು ಕಣಮ್ಮ. ನಾನು ಅವಾಗಿನ ನೋಡ್ಕೊಂಬಂದೆ. ಅದು ಬಂದ್ಬಿಟ್ಟು ಅಜ್ಜಿಗೆ ಹೇಳ್ದೆ, ಅಜ್ಜಿ ಕೋಳಿಗಳನ್ನೆಲ್ಲ ಕರಿಯುತ್ತೆ, ಒಂದೇ ಒಂದ್ ಕೋಳಿಗಳು ಬರ್ತಿಲ್ಲ ಕಣಮ್ಮ. 5 ಕೋಳಿಲಿ ಒಂದ್ ಹುಂಜ 2 ಹುಂಜ ಆಗ್ಲಿ 3 ಮೊಟ್ಟೆ ಇಡೋ ಕೋಳಿಗಳಾಗ್ಲಿ ಒಂದೂ ಬರ್ತಿಲ್ಲ ಕಣಮ್ಮ. ಅವಾಗ್ಲಿಂದನೂ ಕರಿತಿದ್ದೀರಿ. ಹ್ಞೂ, ಅದಕ್ಕೆ ಹುಡ್ಕೊಂಡು ಹೋಗ್ತಿದ್ವಿ ನಾನು ಅಜ್ಜಿ. ಈ ತಾತನ್ ಕರೆದ್ರೆ ಕಣಮ್ಮ, ಈ ತಾತ ನಾನ್ ಬರಲ್ಲ ನಿಮ್ ಇಬ್ರಾಳ ಜೊತೆ, ಹೋಗ್ ಹುಡ್ಕೊಂಬರ್ರಿ ಹೋಗ್ರಿ ಅಜ್ಜಿ ನನ್ನ ಮೊಮ್ಮಗ, ನನಗೆ ಕುಯ್ಕೊಂಡ್ ತಿನ್ನೋದಕ್ಕೆ ಒಂದೇ ಒಂದ್ ಕೋಳಿ ಕೊಡ್ಲಿಲ್ಲ ನೀವು, ಹ್ಞೂ ಅಂಗಡಿ ತಗೊಂಬರ್ರಿ ಅಂತ ಬೈದ್ ಬಿಟ್ರೆ ನೀವು. ನೋಡಿರಿ ಇವಾಗ ಒಂದೇ ಒಂದ್ ಕೋಳಿಗಳಿಲ್ಲ, ಎಲ್ಲ ಹಾಳಾಗೋಗ್ಬಿಟ್ಟು ಅಂತ ನಮ್ಮೇಲೆ ರೇಗಾಡ್ತೈತ್ ಕಣಮ್ಮ. ಅದಕ್ಕೆ ಅಜ್ಜಿ ಬೈತೈತೆ ತಾತಂಗೆ. ಹ್ಞೂ, ಈ ತಾತ ಬರೀ ಮಾಡೋವೆಲ್ಲ ಬರೀ ಇಂಥವೇನೆ. ಹ್ಞೂ, ನೋಡ್ಕೊಂಡ್ಬಿಟ್ಟಿದ್ರೆ ಹೆಂಗ ನಾಯಿ ಏನೂ ತಿಂತಿರಲ್ಲ ಕೋಳಿಗಳನ್ನ. ಮುಸ್ಲಾಬಾಯಿ ಅವನು ಯಾವನವನು. ಓಹೋ, ಇವನು ದೊಡ್ಡದಾಗ್ ಬೇರೆ ತಾತಂಗ್ ಬೇರೆ ಹೇಳಕ್ ಹೋಗ್ತಾನ ತಾತಂಗೆ. ಹ್ಮ್, ತಾತಂಗ್ ಗೊತ್ತಿಲ್ವಾ ಹಂಗಾರೆ? ಏನು ತೋಟ ನೋಡ್ಕೊಳ್ಳ ನಿಮ್ ತಾತ, ಗದ್ದೆ ನೋಡ್ಕೊಳ್ಳ, ಹೊಲದ ಕೆಲ್ಸ ಮಾಡ್ಲ, ಹಸ್ಗುಳ್ನ ನೋಡ್ಕೊಳ್ಳ. ಓಹೋ, ಇವ್ರ ಕೋಳಿ ನೋಡ್ಕೋಬೇಕಿತ್ತಂತೆ ಕೋಳಿನ. ಪರವಾಗಿಲ್ಲ ಕಣ್ರಲ್ಲ ನೀವು ಅಂತಾರ ಅಜ್ಜಿನ ನಮ್ಮ ಮಗ. ನಾನು ಅವಾಗ್ಲೇ ನಾನು ಕೇಳಿಸ್ಕೊಂತಿದ್ದೀನಿ, ತಾತನ್ ಮೇಲೆ ಯಾಕೆ ರೇಗಾಡ್ತಿದ್ದೀರಾ ನೀವು? ಹಾ, ನೀವು ಸಾಕಿರತ್ತಾನೆ, ನೀವು ನೋಡ್ಕೋಬೇಕಿತ್ತು ಅಜ್ಜಿ ನಮ್ಮ ಮೊಮ್ಮಗ. ತಾತನ್ ಮೇಲೆ ರೇಗಾಡ್ತಾರೆ, ಪರವಾಗಿಲ್ಲ ನೀವು ಒಂದ್ರೇಟು.
ಹೇಳಮ್ಮ ಹೇಳಮ್ಮ ನೀನಾದ್ರೂ ಒಂದ್ರಿಟ್ಟು. ಓಹೋ, ಆವಾಗ್ಲಿ ನಾನು ನೋಡ್ತಿದ್ದೀನಿ, ಏನ ಅಜ್ಜಿ ನನ್ನ ಮೊಮ್ಮಗೊಂದು ಊರವ್ರಿಗೆಲ್ಲ ಕರಿತಿದ್ದಾರೆ ಒಂದು ಕೋಳಿ ಕಳೆದೋಗಿರೋದಕ್ಕೆ. ಹಾ.
ಓಯ್, ನೀನು ಹಂಗೆ ಮಾತಾಡ್ತೀಯಲ್ಲಮ್ಮ, ತಾತನ ಮಾತು ಕೇಳ್ಕೊಂಡ್ಬಿಟ್ಟು ನಾವು ಕೋಳಿ ಕಾಣಿಸ್ತಿಲ್ಲ ಅಂತ ಅಷ್ಟೊಂದ್ ತಲೆ ಕೆಡಿಸ್ಕೊಂತೀವಿ. ನಾನು ಅಜ್ಜಿ. ಅಜ್ಜಿ, ಬಾರಜ್ಜಿ ಬಾ, ಹೋಗೋಣ ಬಾ, ನಾವ್ ಇಬ್ರಳನೆ ಹುಡ್ಕೊಂಬರೋಣ ಬಾ. ಇವ್ರಿಗೆ ಯಾರಿಗೂ ಮೊಟ್ಟೆ ಬೇಯಿಸ್ಕೊಡ್ಬೇಡ ಕಣಜ್ಜಿ ಅಂತ ಬಡ್ಕೊಂತೀನಿ ನಾನು. ನೋಡು, ಇವಾಗ ಕೋಳಿ ಕಳೆದೋದ್ರೂ ಒಂದೇ ಒಂದ್ ಕೋಳಿ ಕಾಣಿಸ್ತಿಲ್ಲ ಅಂತ ನಾವಿಬ್ರು ತಲೆ ಕೆಡಿಸ್ಕೊಂಡಿದೀವಿ. ಇವ್ರಿಗೆ ಯಾರಿಗೂ ಟೆನ್ಷನ್ ಇಲ್ಲ ಕಣಜ್ಜಿ. ಬಾ, ಹೋಗೋಣ ಬಾ, ಹುಡ್ಕೊಂಬರೋಣ.
ನೀ ಸರೋಜಮ್ಮ ಪಾಪ, ನನ್ನ ಮಾತು ಕೇಳು. ನೀನಾದ್ರೂ ನಿಮ್ಮ ಅತ್ತೆ ಜೊತೆ ಹೋಗ್ಬಿಟ್ಟು ಒಂದ್ರಿಟ್ಟು ಏಳ್ ಕರ್ಕೊಂಬ ಹೋಗಮ್ಮ. ಆ ಬೈಲಲ್ಲೆಲ್ಲಾದ್ರೂ ಕೋಳಿ ಎಲ್ಲಾರು ಮೇಯ್ಕೊಂಡು ಹೋಗಿರ್ಬೇಕು. ಯಾರ್ದೋ ಕೋಳಿ ನೋಡ್ಕೊಂಬಂದ್ಬಿಟ್ಟು ಈ ಹುಡುಗ ಹೇಳ್ತಿದ್ದಾನೆ, ಅವನು ಮಾತು ಕೇಳ್ಕೊಂಬಿಟ್ಟು ಅವ್ರ ಅಜ್ಜಿನೂ ಹಂಗೆ ಆಡ್ತೈತೆ. ಒಡಗು ಒಡಗು, ಹ್ಞೂ ಸುಮ್ಕೆ ಕರ್ಕೊಂಬ ಒಡಗಿಲ್ಲಿ. ಹ್ಞೂ ಹುಷಾರಿರಲ್ಲ ಏನಿಲ್ಲ ಆ ಅಜ್ಜಿ ಅಲ್ಲಿ ಇಲ್ಲಿ ಮತ್ತೆ ಓಡಾಡ್ಬಿಟ್ಟು ಮತ್ತೆ ಕಾಲ್ ನೋವು ಮಾಡ್ಕೊಳೋಳು. ಒಡಗಮ್ಮ ಕರ್ಕಂಬ. ಹ್ಞೂ ನಾನು ಮಾತಾಡಿದ್ರೆ ಇಬ್ರ ಆಳನು ನನ್ನ ಮೇಲೆ ರೇಗಾಡ್ತಿದ್ದಾರೆ. ಒಡಗು ಒಡಗು, ನೀನೇ ಕರ್ಕಂಬ ಒಡಗು. ಹ್ಞೂ
ಅಯ್ಯ ಮಾಮ, ಇವತ್ತೆಗೆ ಎಷ್ಟು ಹೇಳಿದ್ರು ಅಷ್ಟೇನೆ. ಅಯ್ಯ ಅಯ್ಯ ಅಯ್ಯ, ಅವ್ರ ಮೊಮ್ಮಗ ಹೇಳ್ಬಿಟ್ರೆ ಆಯ್ತು ಅತ್ಲಾಗಿ. ಮೊಮ್ಮಗನ್ ಮಾತು ಕೇಳ್ಕೊಂಬಿಟ್ಟು ಹೊರಟು ಬಿಡುತ್ತೀವಿ ಅತ್ತೇನು. ಇಬ್ರಾಳ್ಗೂ ಸರಿ ಆಗ್ಬಿಟ್ಟೈತ್ ಕಣಮ್ಮಮ್ಮ. ಹ್ಞೂ, ನಾನು ಹೇಳಿ ಹೇಳಿ ಸಾಕಾಗ್ಬಿಟ್ಟೈತ್ ಕಣಮ್ಮಮ್ಮ. ಇವತ್ತೇ ಹೇಳೋದು ಮಾತು ಕೇಳಲ್ಲ. ತಡಿಯತ್ಲ ಹೋಗಿ ಕರ್ಕೊಂಬರ್ತೀನಿ, ಇನ್ನೇನ್ ಮಾಡೋಣ ಹುಡ್ಕೊಂಡ್ ನಾನು. ಪಾಪ ಕರೆಕ್ಟ್ ಆಗಿ ಹೇಳ. ಇಲ್ಲೇ ಎಲ್ಲ ನೋಡಿದ್ ನೀನು? ಎಲ್ಲ ನೋಡಿದ್ದು ನಾಯಿ ತಿಂತೈತೆ ಕೋಳಿನ ಅಂತ ಹೇಳ್ದಲ್ಲ, ಎಲ್ಲ ಅದು ಪುಕ್ಕಗಳು ಕಾಣಿಸ್ತವೇನ? ಪುಕ್ಕ ನೋಡಿದ್ರೆ ಗೊತ್ತಾಗುತ್ತೆ ನಮ್ ಕೋಳಿನೋ ಏನ್ ಬೇರೆ ಕೋಳಿನೋ ಅಂತ. ತೋರ್ಸಿಲ್ ನಡೀಲಿ. ಹ್ಞೂ, ನೀನೇನ್ ದಿಟ್ಟವಾಗ್ಲೂ ಹೇಳ್ತಿದ್ಯೋ ಏನ್ ನಿಮ್ ತಾತ ಹೇಳ್ದಂಗೆ ಏನ್ ಸುಳ್ಗಿಲ್ ಹೇಳ್ತಿದ್ಯೋ ಬೇರೆ ಕೋಳಿ ನೋಡ್ಕೊಂಡ್ ಬಂದ್ಬಿಟ್ಟು ನನಗ್ ಒಂದು ಗೊತ್ತಾಗ್ತಿಲ್ಲ. ನಡಿಯಪ್ಪ ನೋಡೋಣ. ಹ್ಞೂ, ಏನದಿ ಹಿಂಗೆಲ್ಲ ಹೇಳ್ತೀಯ? ನಾನು ಯಾಕದಿ ಸುಳ್ಳು ಹೇಳಕ್ ಹೋಗೋಣ ನಿನ್ಗೆ? ಹ್ಞೂ, ನಾನು ಯಾಕೆ ಸುಳ್ಳು ಹೇಳಕ್ ಹೋಗೋಣ ಹೇಳು? ಬಾಯಿಲಿ ಬೇಕಾದ್ರೆ ತೋರಿಸ್ತೀನಿ ಬಾರಜ್ಜಿ ಇಲ್ಲಿ. ಹ್ಞೂ, ಆ ರೋಜದ ಮನೆ ಐತಲ್ಲ, ಅಲ್ಲಿ ಸಂದಿಲ ಐತೆ ಬಾ, ಪುಕ್ಕುಗಳೆಲ್ಲ ಹಂಗೆ ಬಿಟ್ಟಿದಾವೆ ಬಾ, ತೋರಿಸ್ತೀನಿ ಬಾ. ನಾನು ಸುಳ್ಳು ಹೇಳಿದ್ರೆ ಬೇಕಾದ್ರೆ. ನಾನು ಒಬ್ನೇ ಎಲ್ಲ ಕಣಜಿ ನೋಡಿದ್ದು. ಅವನ ಅಪ್ಪಿ ಬರ್ತಾನ ನೋಡು ನನ್ನ ಜೊತೆ ಆಟ ಆಡಕ್ಕೆ. ಅಪ್ಪಿ, ಹ್ಞೂ, ಸುನೀಲಣ್ಣ ಸುನೀಲಣ್ಣ ಅನ್ಕೊಂಡು ಅವನೇ ತೋರಿಸಿದ್ದು ಕಣಜಿ. ಹ್ಞೂ, ಅಲ್ಲಿ ನೋಡೋಣ ಅಲ್ಲಿ ನೋಡೋಣ, ಅಲ್ಲಿ ನಾಯಿ ತಿಂತೈತ್ ನೋಡೋಣ ಕೋಳಿನ ಅಂತ ಅವನೇ ತೋರಿಸಿದ್ದು. ಬಾಯಲ್ಲಿ ತೋರಿಸ್ತೀನಿ ಬೇಕಾದ್ರೆ, ಪುಕ್ಕಗಳೆಲ್ಲ ಎಲ್ಲೇ ಬಿದ್ದವೆ. ನಡಿಯಪ್ಪ ನೋಡ ನಡಿ. ಹ್ಞೂ, ನೀನ್ ಯಾಕೆ ಸುಳ್ಳು ಸುಳ್ಳು ಹೇಳಕ್ ಹೋಗ್ತೀಯಾ? ನಮ್ ಕೋಳಿ ಏನ್ ನೋಡಿಲ್ವಾ ನೀನು? ಹ್ಞೂ, ನೀನ್ ಗೊತ್ತಾಗ್ದಂಗೇನು ಇರಲ್ಲ, ನಡಿ ಹುಡುಕ್ ನೋಡ ನಡಿ. ಓ, ಅಲ್ಲಿ ನೋಡಜ್ಜಿ, ಅಲ್ಲಿ ನೋಡಜ್ಜಿ, ಕಾಣಿಸ್ತೈತನಜ್ಜಿ? ಅಲ್ಲಿ ನೋಡಲಿ, ಆ ರೋಜದ ಮನೆದು ಬಡ್ಡೆಲಿ ಪುಕ್ಕಗಳೆಲ್ಲ ಬಿದ್ದಾವ ನೋಡಜ್ಜಿ. ಅದ್ ನಮ್ ಕೋಳಿದೆ ಅಲ್ವೇನಜ್ಜಿ ಪುಕ್ಕಗಳು? ಅಲ್ಲೇ ಕಣಜ್ಜಿ ತಿಂತಿದ್ದು ನಾಯಿ. ನೋಡಜ್ಜಿ ನೋಡಜ್ಜಿ ಅಲ್ಲಿ. ಎಲ್ಲೆಲ್ಲ ಪಾಪ ಕಾಣಿಸ್ತಾನೆ ಇಲ್ಲೋ? ಹಾ, ಎಲ್ಲೆಲ್ಲ ನೀನ್ ಹೇಳ್ತಿರೋದು? ಅದ್ ಎಲ್ಲ ಐತೆ ಹೇಳು, ಅಲ್ಲಿ ಕಾಣಿಸ್ತಾನೆ ಇಲ್ಲ ಅಲ್ಲಿ. ಈ ಅಜ್ಜಿ ನೋಡು, ಕಾಣಿಸ್ತಿಲ್ಲ ಅಂತ ಹೇಳ್ತಿರೋದು. ಅಲ್ಲಿ ನೋಡಜ್ಜಿ, ಅಲ್ಲೇ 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 ಅಲ್ಲಿ ರೋಜದ ಮನೆದ ಬಡ್ಡೆ ಐತ್ ನೋಡಜ್ಜಿ. ಅದ್ರ ಪಕ್ಕದಲ್ಲಿ ಇನ್ನೊಂದು ಜಾಲಿ ಮರ ಐತ್ ನೋಡು, ಅದ್ರ ಪಕ್ಕದಲ್ಲಿ ನೋಡು, ಅದ್ರ ಪಕ್ಕದಲ್ಲಿ. ಹ್ಞೂ, ಮಧ್ಯದಲ್ಲಿ ನೋಡಜ್ಜಿ, ಕರೆಕ್ಟ್ ಆಗಿ ಕಾಣಿಸುತ್ತೆ ಅಲ್ಲಿ. ಎಲ್ಲೋ ಅಪ್ಪ, ನನಗ್ ಕಾಣಿಸ್ತಾನೆ ಇಲ್ಲಪ್ಪ. ಏನ್ ದಿಟ್ಟವಾಗಿ ಹೇಳ್ತಿದ್ಯೋ ಸುಳ್ಳು ಹೇಳ್ತಿದ್ಯೋ ನನಗೊಂದು ಗೊತ್ತಾಗ್ತಿಲ್ಲ ಕಡ್ಲ ಮಗ. ಆ ಏ ಕಾಣಿಸ್ತಾನೆ ಇಲ್ವಲ್ಲ ಪಾಪ.
ಏನ್ ಗೌರಜ್ಜಿ, ಏನೋ ಹುಡುಕ್ತಿರಂಗಿದ್ದೀರೋ? ಆ ಅಜ್ಜಿನ ಮೊಮ್ಮಗ ಅದೇನ್ ಬೇಲಿ ಸಂದಿಲೇನೋ ನೋಡ್ತಿದ್ದೀರಾ? ಯಾಕಜ್ಜಿ, ಯಾಕೆ ಏನಾಯ್ತಲ್ಲಿ? ಆ ಏನಾರ ಆಯ್ತೇನಜ್ಜಿ? ನಾನು ಅವಾಗ್ಲೇ ನಾನು ನೋಡ್ತಿದ್ದೀನಿ, ಯಾಕೆ ಇಷ್ಟೊಂದು ಜೋರ್ ಜೋರಾಗೆಲ್ಲ ಮಾತಾಡ್ತಿದ್ರಲ್ಲ ನೀನು ರಂಗಜ್ಜ, ಏನಾಯ್ತು ಗೌರಜ್ಜಿ? ಹ್ಞೂ ಅಯ್ಯ ತಡಿಯ ಅಮ್ಮಣ್ಣಿ ನಿಂಗಮ್ಮ ಒಂದ್ ರೇಟು. ಕೋಳಿ ಕಾಣಿಸ್ತಿಲ್ಲ ಅಂತ ನಾನು ನಮ್ಮ ಪಾಪ ನೋಡ್ತಿದೀವಿ. ಅಲ್ಲೆಲ್ಲ ಅಲ್ಲಿ ನಾಯಿ ತಿಂತಿತ್ತಂತೆ ಕೋಳಿನ. ಹ್ಞೂ ಅಲ್ಲಿ ಪುಕ್ಕ ಆಯ್ತು ನೋಡಜ್ಜಿ, ಪುಕ್ಕ ಆಯ್ತು ನೋಡಜ್ಜಿ ಅಂತ ಹುಡುಗ ಅವಾಗ್ಲೇ ನಾನು ಹೇಳ್ತಿದ್ದಾನೆ, ನನಗೆ ಕಾಣಿಸಂಗಿಲ್ಲ. ಬಾರಿ ಅಮ್ಮಣ್ಣಿ, ನೀನಾದ್ರೂ ಒಂದ್ ರೇಟು ನೋಡು. ಹಾ ಅಲ್ಲೇನಾರು ನಾಯಿ ಪಾಯಿ ಏನಾರು ತಿಂದು ಏನಾರು ಕೋಳಿ ಪುಕ್ಕ ಏನಾರು ಬಿಟ್ಟೈತೇನೋ, ನನಗೆ ಕಣ್ಣಿಗೆ ಬೇರೆ ಕರೆಕ್ಟಾಗಿ ಕಾಣಿಸ್ತಿಲ್ಲ ಏನಿಲ್ಲ ನ್ಯಾವಾಗಿ. ಹೌದೇನಜ್ಜಿ? ಅಯ್ಯೋ ಎಲ್ಲಿ ನೋಡ್ತೀನಿ ನಡಿ, ನೀನು ಕಾಣಿಸ್ತಿಲ್ಲ ಅನ್ಸುತ್ತೆ ಸಾಮಾನ್ಯಕ್ಕೆ. ತಡಿ ಅಜ್ಜಿ ಗೌರಜ್ಜಿ, ನಾನ್ ನೋಡ್ತೀನಿ ತಡಿ. ಆ ಹುಡುಗ ಯಾಕೆ ಸುಳ್ಳು ಹೇಳಕ್ ಹೋಗ್ತಾನೆ? ತಿರ್ಗಾ ನಾಯಿಗಳು ತಿನ್ನಕ್ ಶುರು ಮಾಡ್ಕೊಂಡ್ಬಿಟ್ಟವಂದ್ರೆ ಒಂದೇ ಒಂದ್ ಕೋಳಿಗಳು ಬಿಡೋದ್ ಬಿಡು. ಹ್ಞೂ ಎಲ್ಲ ಆಯ್ದಾಗ್ತವೆ, ಇನ್ನು ಮುಗೀತು ಬಿಡು. ಹ್ಞೂ ಪಾಪ ಸುನೀಲ, ಎಲ್ಲೋ ನನಗೂ ಕಾಣಿಸ್ತಿಲ್ಲ ಕಳ್ಳ, ಕರೆಕ್ಟಾಗಿ ತೋರಿಸ್ಲಾ ಅದೆಲ್ಲಿ? ಎಲ್ಲಲ್ಲ ಪಾಪ ಸುನೀಲ, ಎಲ್ ತೋರ್ಸು, ಕರೆಕ್ಟಾಗಿ ತೋರಿಸ್ಲಾ ಅದೆಲ್ಲಿ? ಅದು ಸುಮ್ಮನೆ ನ್ಯಾರವಾಗಿ ಕೈ ಇಟ್ಕೊಂಡು ತೋರಿಸಿದ್ಯಪ್ಪ, ಅದೆಲ್ಲ ಅಂತ ನನಗೂ ಕಾಣಿಸ್ತಿಲ್ಲ. ಅತ್ತೆ ಅತ್ತೆ ನಿಂಗತ್ತೆ ನೋಡತ್ತೆ, ಅಲ್ಲಿ ರೋಜದ ಮನೆ ಐತೆ ನೋಡು, ಅದ್ರ ಬಡ್ಡೆಲಿ ಪಕ್ಕದಲ್ಲಿ ಜಾಲಿ ಮರ ಐತೆ ನೋಡು. ಆ ಜಾಲಿ ಮರದ ಬಡ್ಡೆಲಿ ರೋಜದ ಮನೆ ಬಡ್ಡೆ ಎರಡೂ ಮಧ್ಯದಲ್ಲಿ ಐತೆ ನೋಡತ್ತೆ. ನೋಡತ್ತೆ ನೋಡತ್ತೆ, ಅಲ್ಲಿ ಕಾಣಿಸ್ತಿಲ್ವೇನತ್ತೆ? ಉಕ್ಕಡ್ಲ ಉಕ್ಕಡ್ಲ ಪಾಪ, ಕೋಳಿ ಪುಕ್ಕಗಳು ಮಾತ್ರ ಕೆಂದ್ ಕೋಳಿಗಳು ಕಾಣಿಸ್ತಿದಾವೆ. ಅದ್ ಯಾರ್ದ್ ಕೋಳಿ ಇರ್ಬೇಕು? ನಿಮ್ದ್ ಕೋಳಿನೇ ಏನಲ್ಲ ಹಂಗಾರೆ ತಿಂದೋಗಿರೋದು? ಪುಕ್ಕಗಳೆಲ್ಲ ಅಲ್ಲೇ ಬಿದ್ದೈತ್ ಕಣೋ. ಹ್ಞೂ ಹೋಯ್ತು ಬಿಡು. ಹ್ಞೂ ಕೆಂದ್ ಕೋಳಿ ಅಂದ್ರೆ ನಮ್ದೇ ಅನ್ಸುತ್ತೆ ಸಾಮಾನ್ಯಕ್ಕೆ. ಅವಾಗ್ಲೇ ನಾನು ಕರಿತಿದ್ದೀನಿ, ಕೋಳಿಗಳೇ ಬರ್ತಿಲ್ಲ ಅಂದ್ರೆ ಇನ್ನೇನತ್ತಾಗಿ. ಗೌರಜ್ಜಿ ಸುಮ್ಕಿರು, ನಿಮ್ದೇ ಕೋಳಿ ಅಂತ ಅದೇನ್ ಗ್ಯಾರಂಟಿ ಮೇಲೆ ಹೇಳ್ತೀಯ ಅಜ್ಜಿ ನೀನು? ಹಾ ಯಾರು ಕೋಳಿ ಗಿಳಿ ಕುಯ್ದು ಪುಕ್ಕ ಗೀಕ ಎಲ್ಲ ತರ್ದಿರ್ತಾರ ನೋಡು, ತಗೊಂಬಂದ್ಬಿಟ್ಟು ಅಲ್ಲಿ ನೀರ್ಗೀರೆಲ್ಲ ಉಯ್ದಿರ್ಬೇಕು, ಪುಕ್ಕಗಳು ಹಾಕಿರ್ಬೇಕು ಅಲ್ಲಿ. ನಿಮ್ದೇ ಕೋಳಿ ಅಂತ ಅದೇನ್ ಗ್ಯಾರಂಟಿ ಮೇಲೆ ಹೇಳ್ತೀಯ? ಮೇಕಂಗಿ ಇಕ್ಕೊಂಡು ಅಲ್ಲೆಲ್ಲ ಬೈಲಲ್ಲೋ ಎಲ್ಲ ಬಾವಣೆ ಹತ್ರನೇ ಎಲ್ಲ ತಿಪ್ಪೆ ಹತ್ರನೇ ಎಲ್ಲಾರ ಮೇವು ಮೇಯ್ಕೊಂಬರಕ್ ಹೋಗಿರ್ತವೆ. ಸುಮ್ಕಿರಜ್ಜಿ, ನೀನ್ ಅದೇ ಯಾಕೆ ಹಿಂಗ ಆಡ್ತೀಯ? ಸಣ್ಣ ಹುಡುಗನ್ ಮಾತು ಕೇಳ್ಕೊಂಬಿಟ್ಟು ನೀನು ಇದ್ಯಾಕಜ್ಜಿ ಹೆಂಗಾಡ್ತೀಯ? ಸುಮ್ಕಿರಜ್ಜಿ ಒಂದ್ ರೇಟು. ಇಲ್ ಕಣೆ ಅಮ್ಮಣ್ಣಿ, ಆ ಹುಡುಗ ಯಾಕೆ ಸುಳ್ಳು ಹೇಳಕ್ ಹೋಗ್ತಾನೆ? ಅವನು ಕಣ್ಣಾರೆ ನೋಡ್ಕೊಂಡ್ ಬಂದಿದ್ದಾನೆ ನಾಯಿ ತಿಂತಿದ್ದು. ಹ್ಞೂ ಎಲ್ಲ ಪಾಪ ಸುನಿಲ, ನಿಜ ಆಗ್ಲೂ ಎಲ್ಲ ನಾಯಿ ತಿಂತಿತ್ತಿಲ್ಲ ಅಲ್ಲಿ ಕೋಳಿನ? ಕಣತೆ, ನೀನ್ ಯಾಕೆ ಸುಳ್ಳು ಹೇಳಕ್ ಹೋಗೋಣ? ಹ್ಞೂ ನಾಯಿ ಹಿಡ್ಕೊಂಡು ತಿಂತಿತ್ತು.
ಏನೇ ಸಿಕ್ಕಿವೇನೆ ಕೋಳಿಗಳು? ಆ ಬಂದ್ರಲ್ಲ ಕೋಳಿ ಹುಡ್ಕೊಂಡ್ ಬರ್ತೀವಂತ ಅಜ್ಜಿನೂ ಮೊಮ್ಮಗ, ಸಿಕ್ಕಿವೇನೆ ಕೋಳಿಗಳು?
ಅಜ್ಜಿ ಅದು ನೋಡಿದ್ರೆ ಈ ಮ್ಯಾರೋ ನಾಟಿ ಕೋಳಿ ಕುಯ್ಕೊಂಡು ತಿಂದು ಪುಕ್ಕ ಎಲ್ಲ ತರದ್ಬಿಟ್ಟು ಅಲ್ಲಿ ಬಿಸಾಕಿರ್ದಾರ ನೋಡು, ಅಲ್ಲಿ ಬೇಲಿಲಿ ಅಲ್ಲಿ ಬಿಸಾಕಿದ್ದಾರೆ. ಅದು ವಾಸನೆಗೆ ನಾಯಿ ಬಂದ್ಬಿಟ್ಟು ಅಲ್ಲಿ ನಿಂತಿತ್ತು ಅನ್ಸುತ್ತೆ, ಏನೋ ಹುಡ್ಕಾಡ್ತಿತ್ತು ಅನ್ಸುತ್ತೆ ತಿನ್ನೋದಕ್ಕೆ. ಹ್ಮ್ ಅದು ನೀವು ಹುಡುಗ ನೋಡ್ಕೊಂಡ್ಬಿಟ್ಟು ಕೋಳಿ ತಿಂತಿತ್ತೆ ಕೋಳಿ ತಿಂತಿತ್ತೆ ಅಂತ ಹುಡುಗ ಹೇಳ್ತಿದ್ದಾನೆ. ನನ್ನ ಪ್ರಕಾರ ಇವರು ಬಡ್ಗಿ ಶಂಕರಣ್ಣ ಮನೆಯವ್ರು ಇದಾರೆ ನೋಡು, ಆ ಕೋಳಿಗಿಳಿ ನಾಟಿ ಕೋಳಿಗಳು ಅವ್ರ ಮನೆಯಲ್ಲೂ ಜಾಸ್ತಿ ಇದಾವೆ. ಆ ಹುಂಜನೋ ನಾಟಿ ಕೋಳಿನೋ ಕೆಂತ್ ಕೋಳಿಗಳು ಅವ್ರದ್ದು ಜಾಸ್ತಿ ಇದಾವೆ. ಒಂದ್ 2-3 ಕೆಂತ್ ಕೋಳಿನೇ ಇದಾವೆ. ಕುಯ್ಕೊಂಡ್ ತಿನ್ಬೇಕು, ನಾಯಿಗಳ ಕಾಟ ಜಾಸ್ತಿ ಆಗ್ತವೆ, ಜಾಸ್ತಿ ಆಗಿದಾವೆ ಅಂತ ಬೇರೆ ಹೇಳ್ತಿದ್ರು. ಅದಕ್ಕೆ ಕುಯ್ಕೊಂಡ್ ಗೀಯ್ಕೊಂಡ್ ತಿಂದು ಅವರೆಲ್ಲಾದ್ರೂ ಇಲ್ಲೇ ಬಿಸಾಕೋದು ಆ ಪುಕ್ಕ ಎಲ್ಲ. ಯಾರ ಅದಕ್ಕೆ ಸಾಮಾನ್ಯಕ್ಕೆ ನಾಯಿ ಬಂದ್ಬಿಟ್ಟು ಏನೋ ತಿಂತಿತ್ತು ಅನ್ಸುತ್ತೆ. ಅದಕ್ಕೆ ಹುಡ್ಗ ನೋಡ್ಕೊಂಡ್ಬಿಟ್ಟಂಗ ಅಂದಾನೆ, ಸುಮ್ಕಿರು, ನೀನ್ ಅದ್ಯಾಕೆ ಹಿಂಗ್ ಆಡ್ತೀಯ?
ಕಣಮ್ಮ, ನಾನು ಅವಾಗ್ಲೇ ನಾನು ಹೇಳ್ತಿದ್ದೀನಿ, ಆ ಚಿಕ್ಕ ಹುಡುಗನ ಮಾತು ಕೇಳ್ಕೊಂಬಿಟ್ಟು ಈ ಅಜ್ಜಿ ಸಮಾಧಾನ ಇಲ್ದಂಗ ಆಡ್ತೈತಪ್ಪ. ಯಾಕೆ ಸಮಾಧಾನ ಇಲ್ದಂಗೆ ಸುಮ್ಮಕ್ ನಿನ್ ಕಡೆ ಒಂದ್ರಿಟ್ಟು.
ನೋಡ್ಗವ್ರಜ್ಜಿಯಲ್ಲಿ ಎರಡು ಮೊಟ್ಟೆ ಇಡೋ ಕೋಳಿ, ಒಂದು ಹುಂಜ ಬೇರೆ ಬಂತು. ಏನ್ ನಿಮ್ದ ಕೋಳಿಗಳು ಏನ್ ಬೇರೆಯವ್ರ? ನೋಡಜ್ಜಿ. ಅತೆ ಅತೆ ನಿಂಗತೆ, ಇವು ನಮ್ದೇ ಕೋಳಿಗಳು ಅನ್ಸುತ್ತೆ ಅಲ್ವೇನಜ್ಜಿ? ನಮ್ದೇ ಅಲ್ವೇನಜ್ಜಿ ಈ ಕೋಳಿಗಳು? ಇವೇ ತಾನೇ ಮೊಟ್ಟೆ ಇಡೋಕ್ ಬರೋದು ದಿನ ಅಲ್ಲ ನಮ್ಮಂತವ. ನಮ್ದೇ ಕಣಜ್ಜಿ ಕೋಳಿಗಳು ಇವು.
ಹ್ಮ್ ಹೇಳಿಲ್ವಾ ನಾನು, ಎಲ್ಲೂ ಹೋಗಿರಲ್ಲ ಸುಮ್ಕಿರ್ರಿ ಅಂತ ಒಂದ್ರಿಟ್ಟು. ಎರಡು ಮೊಟ್ಟೆ ಕೋಳಿಗಳು, ಒಂದು ಹುಂಜ ಐತೆ, ಇನ್ನೊಂದು ಹುಂಜಾನ ಇನ್ನೊಂದು ಮೊಟ್ಟೆ ಕೋಳಿ ಎಲ್ಲಾರು ಮೇಕಂಗೀಕಂಡ್ ಬಂದಿರ್ಬೇಕು. ಅಲ್ಲೇ ಎಲ್ಲಾರು ಹೋಗಿರ್ತವೆ, ಸುಮ್ಕಿರಿ ಒಂದ್ರಿಟ್ಟು ಬರುತ್ತೆ. ಅದೇ ಯಾಕೆ ಹಿಂಗ ಆಡ್ತಿದ್ದೀರಾ?
ಏ ಸುಮ್ಮಕ್ ನಿನ್ ಕಳ ಜಾತ್ಲಾಗಿ, ನೀನು ಯಾವಾಗ ಮಂತವಿದ್ದಿದ್ರೆ ಇವೆಲ್ಲ ಆಗ್ತಿರಲ್ಲ. ನಾನೇನ ಮಂತವಿ ಇರ್ತೀಯಲ್ಲ ಇನ್ನೇನೋ ಅಂತ ನಾನು ಆ ನೇತ್ರಮ್ಮನ ಮಂತ ಹೋದೆ ನಾನು. ನಿನ್ನಿಂದಾನೇ ಇವೆಲ್ಲ ಆಗಿದ್ದು. ನೀನ್ ಯಾವಾಗ ನೋಡ್ಕೊಂಡಿದ್ರೆ ಹಿಂಗೆಲ್ಲ ಆಗ್ತಿತ್ತ? ಮಂತವ ಕೂತ್ಕೊಂಡಿರೋದು, ಎಲ್ಲೂ ಹೋಗ್ಬೇಡ ಎತ್ಲಾಗೂ ಹೋಗ್ಬೇಡ ಅಂತ ಹೇಳಿದ್ರೆ ನಿಂದೆ ನೀನು ಮಾಡ್ತೀಯ ನೀನು.
ಕಣೆ ಅಲ್ಕಣೆ ನೋಡ್ದೇನೆ ನಿಂಗಮ್ಮ, ನಾನು ತೋಟದ ಹತ್ರ ಹೊಲ್ತವ ಗದ್ದೆ ತವ ಅಲ್ಲಿ ಇಲ್ಲಿ ತಿರ್ಗಾಡಿ ತಿರ್ಗಾಡಿ ನನಗೂ ಸಾಕಾಗಿರುತ್ತೆ. ಏಟು ಅಂತ ನಾನು ಮಂತ ಕೂತ್ಕೊಂಡನಮ್ಮ. ಹಸ್ಗಳ್ನ ಇವತ್ತೇನು ಇವತ್ತು ತೋಟದ ಹತ್ರ ಎಲ್ಲೂ ಬಿಟ್ಕೊಂಡು ಹೋಗಿರಲಿಲ್ಲ. ಒಂದ್ ಸ್ವಲ್ಪ ಮೇವು ಹಾಕ್ಬಿಟ್ಟು ಹಸ್ಗಳಿಗಿನ್ನೇನು ನೀರು ಕುಡಿಸ್ಬಿಟ್ಟು ನಾನು ಒಂದ್ರೇಟು ಅಂಗಡಿ ಮಂತ ಹೋಗಿ ಅಲ್ಲಿ ಅಲ್ಲಿ ಗೌಡ್ರು ಅವರು ಎಲ್ಲ ಬರ್ತಾರೆ, ನಮ್ಮ ಶಂಕರಪ್ಪ ಎಲ್ಲ ಹೋಗಿ ಒಂದ್ ಗಳಿಗೆ ಮಾತಾಡ್ಕೊಂಡ್ ಬರೋಣ. ಕುಂತು ಕುಂತು ನನಗೂ ಬೇಜಾರಾಗ್ತಿತ್ತು, ಟೀಗಿ ಕುಡ್ಕೊಂಡು ಬರೋಣ ಅಂತ ನಾನು ಹೋಗಿದ್ದೆ ಕಣಮ್ಮ. ಅಷ್ಟ್ರಲ್ಲಿ ಹಿಂಗೆ ಆಗೈತೆ. ಇನ್ನೇನು ಎರಡು ಕೋಳಿಗಳು ಬಂದಾವೆ, ಇನ್ನೊಂದು ಕೋಳಿ ಎಲ್ಲ ಹೋಗಿರ್ಬೇಕು, ಹುಂಜ ಹೋಗಿರ್ಬೇಕು, ಬರ್ತಾವ ಅವನು. ಏನ್ ಅಜ್ಜಿ ನನ್ನ ಮೊಮ್ಮಗ ಏನು ನನ್ನ ಮೇಲೆ ರೇಗಾಡ್ತಿದಾರಲ್ಲಮ್ಮ, ಏನಮ್ಮ ಮಾಡೋದು? ಹಾ, ಮಂತಾವ್ಲೆ ಕೂತ್ಕೊಳಕ್ಕಾಗುತ್ತೆ ನಮ್ಮ ಬೆಳಗಿಂದ ಸಂಜೆ ಗಂಟ ನೀನೇ ಹೇಳು ಒಂದ್ರಿಟು. ಹಾ, ಒಂದ್ ಕೆಲಸ ಮಾಡೋಣ, ಅವಾಗ್ಲಿಂದ ನಾನು ಒಂದು ಕೋಳಿ ಕಾಣ್ತಿಲ್ಲ ಅಂತ ಹೇಳಿದಿದ್ದಾನೆ ನೋಡ್ರಿ, ಇವಾಗ ಬರ್ಲಿಲ್ವಾ ಈ ಕೋಳಿಗಳು? ಹಂಗೆ ಆ ಕಡೆ ಈ ಕಡೆ ಎಲ್ಲ ಮೇವೇನಾರು ಮೇಕಂಬರಕ್ ಹೋಗಿರ್ತವೆ. ಒಂದ್ ಕೆಲಸ ಮಾಡ್ತೀನಿ ಲೇ ಪಾಪ, ನೀನ್ ನಮ್ದು ರಾಗಿ ಬಾವಣೆ ಆಯ್ತು ನೋಡು, ಅಲ್ಲೂ ಕೋಳಿಗಳು ನಮ್ದು ಮೇಯ್ತಿರ್ತವೆ, ಅಲ್ಲೆಲ್ಲ ರಾಗಿ ಅವು ಎಲ್ಲ ಬುದ್ರಿರ್ತಾವ ನೋಡು. ಅಲ್ಲೆಲ್ಲ ಗೆದ್ಲುಳ ಅವು ಇವು ಇರ್ತವೆ, ತಿಂತಿರ್ತವೆ. ನೀನ್ ಅಲ್ಲಿ ಹುಡ್ಕೊಂಡು ಹೋಗು. ಏಯ್ ನೀನ್ ತಿಪ್ಪೆ ಹತ್ರ ಹುಡ್ಕೊಂಡು ಹೋಗಿ, ನಮ್ ತಿಪ್ಪೆ ಹತ್ರ. ನಾನು ಈ ಕಡೆ ಎಲ್ಲ ಬೈಲಲ್ಲೆಲ್ಲಾದ್ರೂ ಇರ್ತವೆ, ಹುಡ್ಕೊಂಡು ಬರ್ತೀನಿ. ಎಲ್ಲಾದ್ರೂ ಕೋಳಿ ಕಾಣಿಸ್ಬೇಕಲ್ಲ ನಿಮ್ಗೆ ಐತೆ. ನಿಮ್ಮಿಬ್ರಾಳ್ಗು ಅಜ್ಜಿ ಮೊಮ್ಮಗ ಇಬ್ರಾಳು ಅವಾಗ್ಲಿಂದ ನಾನು ರೇಗಾಡ್ತಿದ್ರಿಲ್ಲ ನನ್ನ ಮೇಲೆ, ಜಗಳ ಮಾಡ್ತಿದ್ರಲ್ಲ, ನಿಮ್ಗೆ ಐತೆ ನಿಮ್ಗೆ ಇಬ್ರಾಳ್ಗುನು. ನಾನು ಆವಾಗ್ಲಿಂದ ನಾನು ನೋಡ್ತಿದ್ದೀನಿ, ಎಲ್ಲ ಹೋಗಿರಲ್ಲ, ಸುಮ್ಕಿರ್ರಿ ಸುಮ್ಕಿರ್ರಿ ಬರುತ್ತೆ ಕೋಳಿಗಳು ಅಂದ್ರೆ ನನ್ನ ಮಾತೇ ಕೇಳಂಗಿಲ್ವಲ್ಲ ಇಬ್ರಾಳುನು, ಹಂಗ ಆಡ್ತಿದ್ದೀರಾ.
ಗೌರಜ್ಜಿ, ಎಲ್ಲಾರ ಮೇವೇನಾರ ಮೇಯ್ಕೊಂಬರಕ್ ಹೋಗಿರ್ತವೆ, ಹುಡುಕ್ರಿ, ಅಲ್ಲಿ ಇಲ್ಲಿ ಸಿಗುತ್ತೆ. ನೀವು ಅದ್ಯಾಕೆ ಹಿಂಗ ಆಡ್ತಿದ್ದೀರಾ?